ಭರವಸೆಗಳ ಒದ್ದಿಗೆ ರಚನೆಯಾಗಿರುವ ಸರ್ಕಾರದ ಕೊಟ್ಟ ಮಾತಿನಂತೆ ಜನರ ಪ್ರೀತಿ, ವಿಶ್ವಾಸ ಹಾಗೂ ಭರವಸೆಗಳನ್ನು ಧಕ್ಕೆ ಆಗದಂತೆ ಕಾರ್ಯನಿರ್ವಹಿಸುತ್ತಿದ್ದೇವೆ. ಕರ್ನಾಟಕವನ್ನು ಪ್ರಗತಿ ಪಥದಲ್ಲಿ ಕೊಂಡೊಯ್ಯುವುದು ನಮ್ಮ ಸರ್ಕಾರದ ಮೂಲ ಉದ್ದೇಶವಾಗಿರುತ್ತದೆ. ಅಧ್ಯಕ್ಷರೇ, ಯಾಕಂದ್ರೆ ಈ ಮಾತು ಯಾಕೆ ಹೇಳಬೇಕಂತಂದ್ರೆ, ಪಂಚ ಗ್ಯಾರಂಟಿಗಳನ್ನ ಇವತ್ತೇನು 5 ಗ್ಯಾರಂಟಿಗಳನ್ನ ನನ್ನ ಪಕ್ಷದ ಘೋಷಣೆ ಆದ ನಂತರ ಈ ರಾಜ್ಯದಲ್ಲಿ ಬಹಳಷ್ಟು ವಿರೋಧ ಪಕ್ಷದಲ್ಲಿರುವಂತ ನಮ್ಮ ನಾಯಕರುಗಳು ಎಲ್ಲರೂ ಕೂಡ ಬಹಳಷ್ಟು ಟೀಕೆ ಟಿಪ್ಪಣಿಗಳನ್ನಾಯಿತು ಮತ್ತು ನಾವು ಕೂಡ ಈ ಮನೆಯಲ್ಲಿರುವಂತಹ ಸದಸ್ಯರು ಕೂಡ ನಾವೆಲ್ಲರೂ ಕೂಡ ಕೆಲವು ಆತಂಕ ಪಡುವಂತದ್ದಾಗಿತ್ತು. ಅಂದ್ರೆ ಇಂತಹ ಸ್ಥಿತಿಯಲ್ಲಿ 5 ಗ್ಯಾರಂಟಿಗಳನ್ನ ಘೋಷಣೆ ಆದ ನಂತರ ಆರ್ಥಿಕ ಸ್ಥಿತಿಗಳು ಏನಾಗ್ಬೋದು, ಡೆವಲಪ್ಮೆಂಟ್ಸ್ಗಳೇನು ಕಡಿಮೆ ಆಗ್ತದ ಅಂತೇಳಿ ನಾವು ಭಾವಿಸ್ತಿದೀವಿ. ಸನ್ಮಾನ್ಯ ಸಭಾಧ್ಯಕ್ಷರೇ, ಯಾಕಂದ್ರೆ 5 ಗ್ಯಾರಂಟಿಗಳ ಘೋಷಣೆ ಆದ ನಂತರ ಇವತ್ತು ಇಡೀ ದೇಶದಲ್ಲಿ ಆರ್ಥಿಕ ತಜ್ಞ ಯಾರಾದರೂ ಇದ್ದರೆ ಮುಂದಾಗಿರ್ಬೋದು ಹಿಂದಾಗಿರ್ಬೋದು, ಇರುವಂತ ಆರ್ಥಿಕ ತಜ್ಞರು ಯಾರಾದರೂ ಇದ್ರೆ ಅದು siddaramaiah ಸಾಹೇಬರು ಅಂತ ಹೇಳಕ್ ಬಯಸ್ತಾ ಇದ್ದೇನೆ ಸನ್ಮಾನ್ಯ ಸಭಾಧ್ಯಕ್ಷರೇ. ಯಾಕಂದ್ರೆ ಕೊಟ್ಟ ಮಾತಿನಂತೆ 8 ತಿಂಗಳಲ್ಲಿ ಇವತ್ತು 5 ಭರವಸೆಗಳನ್ನ ಸಂಪೂರ್ಣವಾಗಿ ಈಡೇರಿಸಿ ಇವತ್ತು ಜನರಿಗೆ ಮುಟ್ಟಿಸುವಂತ ಕೆಲಸವನ್ನ ನನ್ನ ಈ ರಾಜ್ಯದ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಸನ್ಮಾನ್ಯ ಸಭಾಧ್ಯಕ್ಷರೇ, ಅದರ ಜೊತೆಗೆ ಇವತ್ತೇನು ನಾವು ಆತಂಕಕ್ಕೆ ಒಳಗಾಗಿದ್ವಿ. ಈ 5 ಯೋಜನೆಗಳಾದ ನಂತರ ಅಭಿವೃದ್ಧಿಯ ವಿಷಯದಲ್ಲಿ ನಮಗೆ ಕಡಿಮೆ ಆಗ್ತದೆ ಅನ್ನೋ ಭಾವನೆಗಳಿಂದ ಇದ್ದೀವಿ. ಆದರೆ ಅಭಿವೃದ್ಧಿ ವಿಷಯ ಬಂದಾಗ ಕೂಡ ಇವತ್ತು ನಮ್ಮ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ಕೂಡ ಅಭಿವೃದ್ಧಿ ವಿಷಯದಲ್ಲಿ ಕುಂಠಿತ ಆಗದ ರೀತಿಯಲ್ಲಿ ಇವತ್ತು ಉದಾಹರಣೆಗಾಗಿ 2 ಬೃಹತ್ತಾದಂತ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ನನ್ನ ಜಿಲ್ಲೆಯಲ್ಲಿ ಒಳಗೊಂಡಂತೆ ಬಿರ್ಜ್ಕಂ ಬ್ಯಾರೇಜ್ ಅನ್ನ 158 ಕೋಟಿ ರೂಪಾಯಿಗಳನ್ನ ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ಅಪ್ರೂವಲ್ ಕೊಟ್ಟು ಈಗಾಗಲೇ ಟೆಂಡರ್ ಪ್ರೊಸೆಸ್ ಹೋಗಿದೆ. ಅದರ ಜೊತೆಗೆ ಮುಂಚಿತವಾಗಿ 146 ಕೋಟಿ ರೂಪಾಯಿಗಳನ್ನ ಕೆರೆ ತುಂಬುವಂತ ಯೋಜನೆಯನ್ನ, ಅಂದ್ರೆ ಒಂದೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಈ ರೀತಿಯಾಗಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಬರ್ಬೋದು, ನಿಮಗ್ ಕೂಡ ಬರ್ಬೋದು, ಈಗಾಗಲೇ ನಿಮಗೂ ಬರ್ಬೋದು, ನಿಮಗೂ ಇದೆ ಟೆಂಡರ್ ಅಲ್ಲಿ ಇರ್ಬೋದು.
ಅಲ್ಲಲ್ಲ, ಕರ್ನಾಟಕದ್ದು ಮಾತಾಡಬೇಡಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಯಾಕ ಅಲ್ಲ
ಆಯ್ತು, ನೀವು ಮಾತ್ರ ಹೇಳಿ. ಉಮಾ ಕೋಟ್ಯಾನ್,
ಅವರಿಗೆ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ, ಅವ್ರಿಗೆ ಕೊಟ್ಟಿದ್ದಾರೆ.
ಅವರದ್ದೇ ಇಡೀ ಕರ್ನಾಟಕ ಹೇಳ್ತಾರೆ, ಕರ್ನಾಟಕ
ಆಯ್ತು, ನೀವು ಮಾತಾಡೋಕೆ ಹೇಳಿ, ಅದನ್ನು ನೀವು
ಸನ್ಮಾನ್ಯ ಸಭಾಧ್ಯಕ್ಷರೇ,
ಕೊಡ್ಲಿಲ್ಲ ಕೊಡ್ಲಿಲ್ಲ.
ಮಾತಾಡೋಕೆ ಹೇಳಿ.
ನೀವು ಮಾತಾಡುವಂತ ಸಂದರ್ಭದಲ್ಲಿ ಅಲ್ಲ, ಮಾನ್ಯ ಶಾಸಕರು, ನೀವು ಮಾತಾಡುವಂತ ಸಂದರ್ಭದಲ್ಲಿ ನೀವು ಪ್ರಸ್ತಾಪನೆ ಮಾಡಿ, ನಿಮಗೆ ಬಂದಿದೆ ಬಂದಿಲ್ಲ ಅಂತೇಳಿ ನಿಮ್ಮ ಆತ್ಮಸಾಕ್ಷಿಯಾಗಿ ನೀವು ಹೇಳಿ, ಅದು ನಿಮಗೆ ಬಿಟ್ಟಿರೋದು.
ಸುಮ್ಮನೆ ನೀವು ಮಾತಾಡೋದು ಅವ್ರು ಅವ್ರಿಗೆ ಕೊಟ್ಟ ವಿಚಾರ ಹೇಳ್ತಾರೆ ಈಗ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಇದೇ ರೀತಿಯಾಗಿ ಇಡೀ ರಾಜ್ಯಾದ್ಯಂತ ರಸ್ತೆಗಳಿರ್ಬೋದು, ಹಲವಾರು ಯೋಜನೆಗಳನ್ನ ಈಗಾಗಲೇ ಜಾರಿಯಲ್ಲಿದೆ. ಸನ್ಮಾನ್ಯ ಸಭಾಧ್ಯಕ್ಷರೇ, ಏನು ಇವತ್ತು 5 ಗ್ಯಾರಂಟಿಗಳಲ್ಲಿ ಇವತ್ತು ಏನು ಆದ ನಂತರ ಇವತ್ತು ಶಕ್ತಿ ಯೋಜನೆ ಒಂದೇ, ಫಸ್ಟ್ ಶಕ್ತಿ ಯೋಜನೆಯನ್ನ ಇವತ್ತು ನನ್ನ ಮಂತ್ರಾಲಯ ನಾನು ನನ್ನ ಕ್ಷೇತ್ರಕ್ಕೆ ಒಳಪಡ್ತಾ ಇದೆ, ಅಲ್ಲಿ ಪಕ್ಕದಲ್ಲಿದೆ ಆಂಧ್ರದು, ನಮ್ದು ಆ ಕಡೆ ಕರ್ನಾಟಕ. ಆದ್ರೆ ಅಲ್ಲಿ ಸಾವಿರಾರು ಭಕ್ತರು ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ದಿನನಿತ್ಯ ಬಸ್ಸಿನಲ್ಲಿ ಬರ್ತಾ ಇರ್ತಾರೆ. ನಾನು ಒಂದು 2ರಿಂದ 3-4 ಸಾರಿ ನಾನು ಆ ಬಸ್ಸಿನಲ್ಲಿ ನನ್ನ ಗಾಡಿಗಳೆಲ್ಲವನ್ನು ಮುಂದೆ ಕಳಿಸಿ ಆ ಬಸ್ಸಿನಲ್ಲಿ ಪ್ರಯಾಣಿಸ್ತಾ ಇದ್ದೆ.
ಸುರೇಶ್ ಅವರು.
ನಾನು ಅಲ್ಲಿ ಬಂದಂತ ಸೋದರಿಯರು ತಾಯಂದರಿಗೆ ನಾನು ಕೇಳ್ತಾ ಇದ್ದೆ, ಏನಮ್ಮ ನಿಮ್ದು ಯಾವ ಊರು ಅಂತ ಕೇಳಿದಾಗ, ಇಲ್ಲ ನಾವು ಬಾಗಲಕೋಟೆ ಮತ್ತು ಬೆಳಗಾವಿ ಈ ಕಡೆಯಿಂದ ಬರ್ತಾ ಇದೀವಿ, ನಾವು ಮಂತ್ರಾಲಯ ಹೋಗ್ತಾ ಇದೀವಿ, ಅಲ್ಲಿ ಏನು ನಮಗೆ ಗಿಲೇಸುಗುರುವರೆಗೆ ನಮಗೆ ಫ್ರೀ ಆಗಿ ಉಚಿತ ಬರ್ತೀವಿ, ಅಲ್ಲಿಂದ 8 ಕಿಲೋಮೀಟರ್ ಮಾತ್ರ ನಾವು ಟಿಕೆಟ್ ಅನ್ನ ಪಡಿತೀವಿ ಅಂತ ಕೇಳ್ತಾ ಇದ್ರು. ಆಯ್ತು, ನೀವು ನಿಮ್ಮ ಏನ್ ಕೆಲಸಗಳಂತ ಕೇಳಿದಾಗ ವ್ಯವಸಾಯ ಆ ರೀತಿಯಾಗಿ ಹೇಳ್ತಾ ಇದ್ರು. ಮತ್ತೆ ನಾನು ಕೇಳಿದೆ, ಏಮ್ಮ ಏನೇನ್ ಮಾಡ್ತಾರೆ ಯಜಮಾನ್? ಅವ್ರು ಹೇಳ್ತಾ ಇದ್ರು, ಸನ್ಮಾನ್ಯ ಸಭಾಧ್ಯಕ್ಷರೇ, ಇದು ಸತ್ಯವಾದ ಮಾತು. ಇಲ್ಲ, ನನ್ನ ಯಜಮಾನರು ಬಿಜೆಪಿ ಮೋರ್ಚಾ ಅಧ್ಯಕ್ಷರುಗಳಿದಾರ, ನಮ್ಮವರು ಇದಾರ, ಈಗ ನಾವು ಈ ಪಾರ್ಟಿಯಲ್ಲಿ ಇದೀವಿ ಅಂತೇಳಿ. ಆಯ್ತಮ್ಮ, ಇದು ಏನು ಈ ರೀತಿ ಯೋಜನೆ ತಂದಿದೆ, ಉತ್ತಮ ಆಗಿದೆ ಅಂತ ನಾನು ವಿಚಾರದಾಗ, ಇಲ್ಲಪ್ಪ ಉತ್ತಮವಾದಂತ ಯೋಜನೆ ಇದು, siddaramaiah ಸಾಹೇಬರಿಗೆ ಧನ್ಯವಾದ ಹೇಳ್ಬೇಕು. ಯಾಕಂದ್ರೆ ಇಡೀ ಕರ್ನಾಟಕ ರಾಜ್ಯದ ದೇವಸ್ಥಾನಗಳನ್ನ ನಾವು ನೋಡ್ತಾ ಇದೀವಿ ಅಂತ. ಅಂದ್ರೆ ಈ ಮಾತು ಯಾಕೆ ಹೇಳ್ತೇನೆ ಅಂದ್ರೆ, ಕೇವಲ ಒಂದು ಪಕ್ಷಕ್ಕೆ ಸೀಮಿತ ಆದಂತವರಲ್ಲ, ಒಂದು ಧರ್ಮಕ್ಕೆ ಸೀಮಿತ ಆದಂತವರಲ್ಲ, ಎಲ್ಲ ನನ್ನ ತಾಯಂದಿರು ಸೋದರಿಯರು ಇಡೀ ಕರ್ನಾಟಕ ರಾಜ್ಯದಲ್ಲಿ 150 ಕೋಟಿ ಜನರು ಟ್ರಿಪ್ ಅನ್ನ ಇವತ್ತು ಮಾಡಿದ್ದಾರೆ. 150 ಕೋಟಿ ಟ್ರಿಪ್ಗಳಲ್ಲಿ ತಿರುಗಾಡಿ ಇವತ್ತು ಎಲ್ಲ ವೀಕ್ಷಣಾ ಸ್ಥಳಗಳಾಗಿರ್ಬೋದು, ಆಸ್ಪತ್ರೆಗಳಾಗಿರ್ಬೋದು, ಈ ರೀತಿಯಾಗಿ ಪ್ರಯಾಣವನ್ನ ಮಾಡಿದಾರ ಸನ್ಮಾನ್ಯ ಸಭಾಧ್ಯಕ್ಷರೇ. ಅದರ ಜೊತೆಗೆ ನಮ್ಮ ನಾಯಕರುಗಳು ಕೇಳ್ತಾ ಇದ್ರು.